Hi, good mornings. ಇಲ್ಲಿ ನೋಡಿ, ಎಲ್ಲ ಮಾತ್ರ ಬೆಂಕಿ ಕಾಯ್ತಾರೆ. ಚಳಿ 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 ಚಳಿ. ನೋಡಿ ಫ್ರೆಂಡ್ಸ್, ಬೆಳ್ಳಂ ಬೆಳಗ್ಗೆ ಸುಮಾರು ಆರು ಮುಕ್ಕಾಲು ಸಮಯ. ನಮ್ಮ ಆನೆ ಕ್ಯಾಂಪ್ ಹೇಗಿದೆ. ಇವನು ಮಹೇಂದ್ರ ರಾತ್ರಿ ಎಲ್ಲ ನಿದ್ದೆ ಮಾಡಿ ಆರಾಮಾಗಿ ಎದ್ದು ನಿಂತಿದ್ದಾನೆ, ಕಾರ್ಯಾಚರಣೆಗೆ ರೆಡಿ ಇರ್ತಿದ್ದಾನೆ. ನೋಡಿ ಹೇಗೆ ನಿಂತಿದ್ದಾನೆ ಮಹೇಂದ್ರ. ಬನ್ನಿ ಬೇರೆ ಬೇರೆ ಆನೆ ಕಡೆ ಹೋಗೋಣ. ನಿಮಗೆ ಬೆಳಗ್ಗೆ ಹೊತ್ತು ಹೇಗಿರುತ್ತೆ ಕ್ಯಾಂಪ್ ಅಂತ ತೋರಿಸ್ತೀನಿ. ಕತ್ಲಿದ್ದಾಗ ತೋರಿಸಿದ್ದೆ, ಬೆಳಗ್ಗೆ ಹೊತ್ತು ತೋರಿಸ್ತೀನಿ ಬನ್ನಿ. ಬೆಳಗ್ಗೆ ನೋಡಿ, ಬೆಳ್ಳ ಬೆಳಗ್ಗೆ ನಮ್ಮ ಕಾವಡಿ ಮಾವತ್ರೆಲ್ಲ ಬೆಂಕಿ ಕಾಯಿಸ್ತಾ ಇದ್ದಾರೆ. ಚಳಿ, ತುಂಬ ಚಳಿ. ನಮ್ಮ ಎ ಕೆ ಫಾರ್ಟಿ ಸೆವೆನ್ಗೆ ತಿಂಡಿ ಕೊಡ್ತಾ ಎಲ್ಲ ಬೆಂಕಿ ಕಾಯಿಸ್ತಾ ಇದ್ದಾರೆ. ಬನ್ನಿ ಬೇರೆ ಆನೆಗಳು ನೋಡೋಣ. Hi, good morning. ನಮ್ಮ ದುಬಾರೆ ಸುಗ್ರೀವ, ಸುಗ್ರೀವ ಇನ್ನೂ ಇಲ್ಲಿದ್ದಾನೆ. ಅಲ್ಲೂ ಅಶ್ವತ್ಥಾಮ ಮಾಡ್ಕೊಂಡಿದ್ದಾನೆ ನೋಡಿ. ಅಲ್ಲಿ ಅಶ್ವತ್ಥಾಮ ದೂರ ಇದ್ದಾನೆ, ಹೋಗ್ಲಿಕ್ಕಾಗಲ್ಲ. ಇವನೇ ಸುಗ್ರೀವ. ಸುಗ್ರೀವ. ಬನ್ನಿ, ನಮ್ಮ ಪ್ರೀತಿಯ ಮೆಚ್ಚಿನ ಇನ್ನೊಬ್ಬ ಆನೆ ಇದೆ, ನಮ್ಮ ಭೀಮ. ಭೀಮ ನೋಡಕ್ ಹೋಗೋಣ. ಇವನು Dhananjaya is ready to fight. Dhananjaya, yes yes. ಎಲ್ಲಿ ಮಾ ನಮ್ಮ ಭೀಮ ರೆಡಿ ಆಗ್ತಾ ಇದ್ದಾನೆ. ಆ ಭೀಮನ ಎಷ್ಟು ಪ್ರೀತಿಯಿಂದ ಮಾವುತ ಕಾವಳಿಗಳು ನೋಡ್ಕೋತಾರೆ ಅಂದ್ರೆ, ಬೆಳ ಬೆಳಗ್ಗೆ ಎದ್ದು ಸ್ವಚ್ಛ ಮಾಡ್ತಾ ಇದಾರೆ. ಅದ್ ನೋಡಕ್ಕೆ ಒಂಥರ ಖುಷಿ. ಭೀಮ ಒಂಥರ ಚಿಕ್ಕ ಹುಡುಗನ್ ತರ ಹಾ ಕೂರಿಸ್ತಾ ಇದಾರೆ ಬಾಬಾನ್ನ. ಅವ್ನ್ ಕೂರ್ತಾ ಇಲ್ಲ.
ಕೈ ಇಟ್ಕೊಟ್ರೆ ನಿನಗೆ ಒಳ್ಳೇದಲ್ಲ.
ಹಾಯ್,
ಚಿ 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 ಸರಕ್ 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 ಬೈಟ್ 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 ಬಿಟ್ ಬಿಟ್ ಬೈಟ್ ಬಿಡು ಬೇಗ ಬಿಟ್ಟು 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 ಬೈಟ್ ಬೈಟ್ ಬಿಟ್ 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 ಬೂಳು ಮರಿ ಚಳಿ ನನ್ನ ಸೀತ ಬಿಟ್ ಬೈಟ್ ಹೇಳಿ ಹೇಳಿ ಸುಸ್ತಾಗ್ಬಿಡ್ತೀನಿ. ಬಿಟ್ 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 ಮಂದ ಗಿಣಸಾನೆ ಬಿಟ್ ಬಿಟ್ ಬೈಟ್ ಬಿಟ್ ಆ ಪೂನ ಮಂದ ಅಂದ್ರೆ ಆಸಿಸ್ ಮಂದ ಅಲ್ಲ ಇದು, ಭಾಳ ಗಿಣಸೋದು ಯಾಡ ಅದು.
ಮುದ್ದು ಮರಿ, ಮುದ್ದು ಮುದ್ದು ಮರಿ.
ಹತ್ರ ಅಷ್ಟು ಹತ್ರ ಬರಬೇಕು.
ಹಾ, ಅದು ಪಾಪ ಥರ ಮಲ್ಕೊಂಬಿಟ್ಟ. ನಮ್ಮ ಕಾವಡಿ ಅಂತ ನಂಜುಂಡ ಸ್ವಾಮಿ ಅವರು ಬೆಳಗ್ಗೆ ರಾತ್ರಿ ಎಲ್ಲ ಅವ್ನು ಮಣ್ಣು ಹಾಕೊಂಡಿರ್ತಾನೆ ತಲೆ ಮೇಲೆ, ಅದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಮಣ್ಣೆಲ್ಲ ಒದ್ರಿ ಇನ್ಫ್ಯಾಕ್ಟ್ ಸ್ನಾನ ಮಾಡಿಸ್ತಾರೆ ಅನ್ಸುತ್ತೆ ಇದಕ್ಕೀಗ. ಪಾಪ ಸ್ನಾನ ಮಾಡಿಸೋಷ್ಟು ನೀರಿಲ್ಲದೆ ಇದ್ರೂ ಮೈ ಮೇಲಂತೂ ನೀರು ಹಾಕ್ಲೇಬೇಕು. ಅದೊಂದು ಮಾವುತ ಕಾವಡಿಗಳ ಒಂದು ಶಿಸ್ತದು. ಬೆಳಿಗ್ಗೆ ಎದ್ದ ತಕ್ಷಣ ತನ್ನ ಆನೆನ ಈ ಥರ ಕ್ಲೀನ್ ಮಾಡಿ ಹಾಗೆ ಅದಕ್ಕೆ ಸ್ನಾನ ಮಾಡಿಸೋಂಥದ್ದು ಪ್ರತಿದಿನ ಮಾವುತ ಕಾವಡಿಗಳನ್ನ ಮಾಡ್ತಾರೆ. ತನ್ನ ಆನೆನ ಎಷ್ಟು ನೀಟಾಗಿ ಇಟ್ಕೋಬೇಕೋ ಅಷ್ಟು ಕೂಡ ನೀಟಾಗಿ ಇಟ್ಕೊತಾರೆ ಆನೆಗಳನ್ನ. ಕಡಿಮೆ ಧೂಳು ಮಾಡ್ಕೊಂಡಿರಲ್ಲ ಆನೆಗಳು ಮಾತ್ರ. ಧನಂಜಯ ನೋಡಿ, ನಮ್ಮ ದುಬಾರೆ ಕ್ಯಾಂಪ್ನ ಧನಂಜಯ, ಹಾಗೆ ಮತ್ತಿಗಳು ಕ್ಯಾಂಪ್ನ ಮುದ್ದಿನ ಮರಿ, ಇನ್ನು ಮರಿನೇ ಇನ್ಫ್ಯಾಕ್ಟ್ ಇದು ಇಪ್ಪತ್ತ್ಮೂರು ವರ್ಷ ಅಷ್ಟೇ. ಆದರೂ ಅವನು ಡೇರ್ ಡೆವಿಲ್ ಆಗಿ ಬರ್ತಾನೆ ಆ ಕಾರ್ಯಾಚರಣೆಗೆ.
ಮರಿ ಹೇಳು ಮರಿ, ಎದ್ದು ಹುಟ್ಟು ಎದ್ದು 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 ಹುಟ್ಟು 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 ಹರೆ ಹರೆ. ಬರ್ತಾ ಇಲ್ಲ, ಎಲ್ಲಿ ಮನೆಯಲ್ಲಿ ನನಗೆ ಅವರ ಎದ್ದು ಬರೋದಿಲ್ಲ ಬಾ ಅವ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಕ್ಯಾಂಪ್ ಹೇಗಿದೆ. ಇಲ್ಲಿ ನಮ್ಮ captain A K forty seven Abhimanyu. Abhimanyu ನೋಡಿ, ಅಭಿಮನ್ಯುಗೆ ಆಲ್ರೆಡಿ ತಿಂಡಿ ರೆಡಿ ಆಗ್ತಾ ಇದೆ.
ಬಟ್ಟೆ ಇಡಕ್ಕೆ ಹೋಗಿದ್ ನಾವು ಅಲ್ಲಿ.
A K forty seven Abhimanyu ನೋಡಿ, ಆಗಲೇ ತಿಂಡಿ ರೆಡಿ ಆಗ್ತಾ ಇದೆ, ತಿಂತಾ ಇದ್ದಾನೆ ಬೆಳ ಬೆಳಗ್ಗೆ.
ಮಾಡಿ ನೋಡಿ ಪೊಲೀಸ್ ಪೊಲೀಸನ್ನು ನಾನು ಕೆಲಸ.
ನೋಡಿ ಫ್ರೆಂಡ್ಸ್, ಪ್ರಶಾಂತ ಪ್ರಶಾಂತ ನಿಂತಿದ್ದಾನೆ ಇಲ್ಲಿ. ಬೆಳ್ಳಂ ಬೆಳಗ್ಗೆ ಎದ್ದು ಇವನು ಕೂಡ ಕಾರ್ಯಾಚರಣೆಗೆ ರೆಡಿ ಆಗ್ತಾ ಇದ್ದಾನೆ ನೋಡಿ ಪ್ರಶಾಂತ.
ಆನೆಗಳಿಗೆ ತಿಂಡಿ ಕೊಡ್ತಾ ಇದಾರೆ, ರೆಡಿ ಮಾಡ್ತಾ ಇದಾರೆ. ಹುಲ್ಲು ಭತ್ತ ಹುಲ್ಲು ಭತ್ತ ಕೊಡ್ತಿದಾರಂತೆ ಆನೆಗಳಿಗೆ. ನಮ್ಮ ಇಡೀ ಕ್ಯಾಂಪಿನ ಮುದ್ದಿನ ಕುಳ್ಳ ನಮ್ ಗುಂಡಣ್ಣ ಕೂತಿರ್ತಾರೆ ನೋಡಿ, ತಿರುಗಿ ನೋಡಿ ಗುಂಡಣ್ಣ. ಗುಂಡಣ್ಣ ಗುಂಡಣ್ಣ ನೋಡಲ್ಲ, ನಾಚ್ಕೊಂತ ಇದ್ದಾರೆ. ಅಲ್ಲಿ ಸುಗ್ರೀವನಿಗೆ ಮಾವತ ಕವಡಿಗಳು, ಅಶ್ವತ್ಥಾಮನಿಗೆ.
ಅಶ್ವತ್ಥಮ್ಮನಿಗೆ
ಅಶ್ವತ್ಥಾಮ ಹಿಂದೆ ಇದೆ ನೋಡಿ ಅಲ್ಲಿ.
ಬೆಳಿಗ್ಗೆ ಫುಡ್ ರೆಡಿ.
ಬೆಳಿಗ್ಗೆ ಫುಡ್ ರೆಡಿ. ಓ, ನನ್ನ ಹೆಸರು ಫಸ್ಟ್ ಸ್ಕೂಲ್ ಅಂತ ಗುಟ್ರಾಗ್ತಾ ಇದ್ದಾನೆ ಸುಗ್ರೀವ. ಬರುತ್ತೆ ಬರುತ್ತೆ, ಅಲ್ಲಿಗೆ ಬರುತ್ತೆ ಇರೋ ನೋಡಿ ಇಲ್ಲಿ. ಹರ್ಷನಿಗೆ ತಿಂಡಿ, ಒಂದ್ ತಿಂಡಿ ಇಸ್ಕೊಂಡು ಹೊರಟ ಸ್ನಾನಕ್ಕೆ.
ಎಲ್ಲಿ ಎಲ್ಲಿಂದೆಲ್ಲ ಬರ್ತಾರೆ
ಓಯ್ ಅನ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ.
ನಾವು ಬೆಳಿಗ್ಗೆ ಬಂದು ಇಷ್ಟೆಲ್ಲ ಆನೆ ನೋಡಿ ಅಲ್ಲಿ ಹೋಗಿ ನೋಡ್ದಲ್ಲೇ ಹೋಗ್ದೆ ಸಮಾಧಾನ ಆಗ್ತಿರಲಿಲ್ಲ ಆನೆನ. ಅಭಿಮನ್ಯನ ಎಷ್ಟು ಜನ ನೋಡಕ್ ಬಂದಿದ್ರ.
Good morning sir, ತಮ್ಮ ಹೆಸರು?
Good morning sir, ಹೇಮಂತ್ ಅಂತ.
ಹೇಮಂತ್ ಸರ್. ಏನು ಆನೆಗಳು ನೋಡಕ್ ನಿಮ್ಮೂರಿಗೆ ಬಂದಿದೆ, ಏನನ್ಸುತ್ತೆ?
ಸರಿ, ಈಗ ಅಭಿಮನ್ಯು ಒಂದು ಬಂದಿದೆ ಈಗ.
ಹಾ, ಎಲ್ಲ ಅಭಿಮನ್ಯು ನೋಡಕ್ಕೆ ಬರ್ತಿದ್ದಾರೆ.
ಹ್ಞೂ ಸರ್, ಬೆಳಗ್ಗೆ ಟೈಮ್ ನಾವು ಡೈಲಿ ವಿಸಿಟ್ ಕೊಡ್ತೀವಿ. ಇಲ್ಲಿ ಬಂದಾಗ ಕ್ಯಾಂಪಿಗೆ ಬಂದಾಗ ನಾವು ಡೈಲಿ ವಾಕ್ ಬರ್ತೀವಿ, ನೋಡ್ತೀವಿ.
ಹಾ,
ಅಲ್ಲಿ ನೋಡಿದ್ರೆ ಏನೋ ಒಂದು ಸಮಾಧಾನ.
ಏನ್ ಅಭಿಮನ್ಯು ಬಗ್ಗೆ ಏನ್ ಗೊತ್ತು? ಯಾಕೆ ಬರೀ ಅಭಿಮನ್ಯನೇ ನೋಡಕ್ ಬರ್ಬೇಕು ಇಲ್ಲಿ?
ಅಂದ್ರೆ ಅದಕ್ಕೊಂದು ಬಲ ಉಂಟಲ್ಲ. ಈಗ ಆನೆ ಹಿಡಿಲೇಬೇಕಾದ್ರೆ ಮೇನ್ ಕ್ಯಾಪ್ಟನ್ ಈಗ ಅರ್ಜುನ ಹೋದ ನಂತರ ಇದೇ ಮೇನ್ ಕ್ಯಾಪ್ಟನ್ ಆಗಿರೋದು.
ಹ್ಮ್
ಆ ಉದ್ದೇಶಕ್ಕೆ ನೋಡ್ಲಿಕ್ಕೋಸ್ಕರ ಬರ್ತೀವಿ ಇಲ್ಲಿ. ಅದ್ ನೋಡಿದ್ರೆ ಏನೋ ಒಂಥರ ಖುಷಿ ಇಲ್ಲಿ ನಮಗೆ, ಒಂದು ಸಮಾಧಾನ.
ಎಲ್ಲರೂ ಬಂದ್ರೆ ಅರ್ಜುನ, ಇದು ಅಭಿಮನ್ಯು ಎಲ್ಲಿ, ಅಭಿಮನ್ಯು ಎಲ್ಲಿ? ಹಾಯ್.
ಎಲ್ಲರೂ ತುಂಬಾ ಜನ ಬರ್ತಿದ್ದಾರೆ, ನೆನ್ನೆನೂ ಬಂದಿದ್ದಾರೆ, ಇವತ್ತು ಬರ್ತಾರೆ, ಡೈಲಿ ನೋಡ್ತಾರೆ.
ಹಾ, ಎಷ್ಟು ಗೊತ್ತು ಅಭಿಮನ್ಯು ಬಗ್ಗೆ ತಮ್ಗೆ?
ಸೊ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಅರ್ಜುನ ಅಷ್ಟು, ಆದ್ರೆ ಗೊತ್ತು ಅವರೇಜ್.
ಹ್ಮ್
ಈಗೇನು ಈ ಆನೆ ಹೊಡೆದಾಕಿದೆ ಅರ್ಜುನನ, ಅದನ್ನ ಹಿಡಿಲೇಬೇಕು ಸರ್.
ಹಾ.
ಹಿಡಿದ್ಬಿಟ್ಟು ಒಂದು ಅದಕ್ಕೊಂದು ಗೌರವ ಕೊಡಬೇಕು. ಅದ್ರ ಕೈಲಿ ಅಂಬಾರಿ ಹೊರಿಸ್ಬೇಕು ಇವರು.